ನಮಸ್ತೆ ಸರ್, ನಿಮ್ಮ ಶಾಪ್ ಹೆಸರೇನಿದೆ?
ನಮಸ್ತೆ ಮ್ಯಾಮ್. ವಿದ್ಯಾ ಗೋಲ್ಡ್ ಕವರಿಂಗ್ madam.
Okay sir, ಇದು ಶಾಪ್ ಲೊಕೇಟ್ ಆಗಿರೋದು?
Madam Balepete madam, near Chickpet, Balepete ಹತ್ರ ಬ್ಯಾಂಗ್ಳೂರು ಮೇಡಮ್ ಇದು ಶಾಪ್ ಇರೋದು.
Okay ಓಕೆ ಸರ್, ನಿಮ್ಮಲ್ಲಿ ಏನೆಲ್ಲ ಪ್ರಾಡಕ್ಟ್ ಸಿಗುತ್ತೆ?
ಮೇಡಮ್ ನಮ್ಮ ಮೇನ್ ಬಂದು ಪಂಚಲೋಹ ಬಿಸ್ನೆಸ್ ಮ್ಯಾಮ್.
ಓಕೆ,
ನೋಡಿ, ಪಂಚಲೋಹ ಬಿಸ್ನೆಸ್ಸಲ್ಲಿ ಹೊಸದಾಗಿ ವೆರೈಟೀಸ್ ತರಿಸಿದ್ದೀನಿ ಇವಾಗ.
ಏನು ಪ್ರಾಡಕ್ಟ್ ಸಿಗುತ್ತೆ?
ಮೇಡಮ್ ಪಂಚಲೋಹ ಐಟಮ್ಸ್ ಮೇಡಮ್ ಮೇನು.
ಓಕೆ.
ನೋಡಿ, ಪಂಚಲೋಹಲ್ಲಿ ನೆಕ್ಲೆಸಸ್ ಬರುತ್ತೆ.
ಹ್ಞೂ
ಲಾಸ್ಟ್ ಟೈಮ್ ಎಲ್ಲ ಬೇರೆ ಡಿಸೈನ್ ಮಾಡಿದ್ವಿ, ಇವಾಗ ಹೊಸದಾಗಿ ತರಿಸಿರೋ ನೆಕ್ಲೆಸ್ಗಳು ಎಲ್ಲ ಡಿಸೈನ್ಸ್ ಇದು.
ಓಕೆ.
ನೋಡಿ, ಅಲ್ಲಿಂದ ಬಂದರೆ ಮೇಡಮ್ ಮಾಟಿಲಿ ಲಾಸ್ಟ್ ಟೈಮ್ ಒಂದು ಟೂ ತ್ರೀ ಡಿಸೈನ್ಸ್ ಇತ್ತು.
ಹಾಂ.
ಇವಾಗ ಇಲ್ಲ ಅಂದ್ರೆ ಒಂದು ಫೈವ್ ಸೆವೆನ್ ಡಿಸೈನ್ಸ್ ಇದೆ ಮೇಡಮ್ ಇವಾಗ ಟೋಟಲ್ ಇವಾಗ ಮಾಟಿನಲ್ಲಿ.
ಓಕೆ ಓಕೆ
ನೋಡಿ ಮೇಡಮ್, ಅದರಲ್ಲಿ ಇವಾಗ ಜೆರಿ ಮಾಟಿ ಮೇಡಮ್. ಇದು ಇವಾಗ ಹೊಸದಾಗಿ ಟ್ರೆಂಡ್ ಇರೋದು ಮೇಡಮ್, ಜೆರಿ ಮಾಟಿ ಅಂತ.
ಓ
ಸರಿನಾ? ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಮ್ ಇದು. ಬೆಳ್ಳಿ ಮಾಡೋ ಜುಮ್ಕಾಗೆ ಮ್ಯಾಚಿಂಗ್ ಮೇಡಮ್ ಇದು.
ಓಕೆ.
ನೋಡಿ, ಇವಾಗ ಬೆಳ್ಳಿ ಮಾಡೋ ಜುಮ್ಕಾಲಿ ಹೊಸ್ದಾಗಿ ತರಿಸಿರೋ ಡಿಸೈನ್ ಅದು ಇದು ಮೇಡಮ್. ನಿಮ್ಗೆ ನಾರ್ಮಲ್ ರೆಗ್ಯುಲರ್ ಡಿಸೈನ್ ಎಲ್ಲ ನೋಡಿದ್ರಿ ಅದು.
ಹಾಂ.
ಇವಾಗ ಇದು ಹೊಸ್ದಾಗಿ ತರಿಸಿದ ಮ್ಯಾಮ್, ತುಂಬ ಚೆನ್ನಾಗಿದೆ ಮ್ಯಾಮ್ ಡಿಸೈನ್ಸ್ ಇದು ಬೆಳ್ಳಿ ಮಾಡೋ ಜುಮ್ಕಲ್ಲಿ. ಮತ್ತೆ ಈ ಥರ ಹ್ಯಾಂಗಿಂಗ್ಸು ಮ್ಯಾಮ್, ಹ್ಯಾಂಗಿಂಗ್ಸು ಇವಾಗ ನಮ್ಮದು ತುಂಬ ರನ್ನಿಂಗ್ ಇದೆ ಮೇಡಮ್. ಈ ಥರ ಹ್ಯಾಂಗಿಂಗ್ಸು ಸ್ಯಾಂಪಲ್ ಒಂದೊಂದು ಪೀಸ್ ತೋರಿಸ್ತಾ ಸ್ಟಾಕ್ ತುಂಬ ಬೇಕಂದ್ರೆ ಸ್ಟಾಕ್ ಸಿಗುತ್ತೆ ಮೇಡಮ್ ಅದು.
ಓಕೆ ಓಕೆ
ಬಾತ್ ವಾಲೆ ಮೇಡಮ್, ಸ್ಟೋನಲ್ಲಿ ಕೆಂಪು ಮುತ್ತಲ್ಲಿ ಬಾತ್ ವಾಲೆ. ಮತ್ತು ಇದು ಸೈಡ್ ಮಾಟಿ ಮೇಡಮ್ ಇದು. ನೋಡಿ, ಈ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಮ್ಯಾಮ್ ಇದು ಸ್ಟೋನ್ ಮಾಟಿ ಪಂಚಲೋಹ.
ಓಕೆ, ಇದೆಲ್ಲ ಕಂಪ್ಲೀಟ್ ಪಂಚಲೋಹ.
ಹೌದು ಮೇಡಮ್, ಎಲ್ಲ ಪಂಚಲೋಹದಲ್ಲೇ ಬರುತ್ತೆ ಮ್ಯಾಮ್. ಬಾತ್ವಾಲೆ ಮೇಡಮ್, ವೈಟ್ ಒಂದು ಕಾಂಬಿನೇಷನಲ್ಲಿ ಬಾತ್ವಾಲೆ ಮೇಡಮ್.
ಓಕೆ.
ಹಂಗೆ ಜೇ ಟಾಪು ಮೇಡಮ್, ಕಲರ್ಸಲ್ಲಿ ರೆಡ್ಡು, ಗ್ರೀನು ಮತ್ತು ವೈಟು ಮೂರು ಕಲರ್ ಬರುತ್ತೆ ಮೇಡಮ್ ಅದು.
ಹ್ಞೂ
ಇದು ಸೈಡ್ ಇಸ್ರಿ ವಾಲೆ ಅಂತ ಬರುತ್ತೆ ಮ್ಯಾಮ್, ಸೈಡ್ ವಾಲೆಗಳು ಮೇಡಮ್ ಇದೆಲ್ಲ.
okay
ಮಾಮೂಲಿ ವಾಲೆಗಳೆಲ್ಲ ತುಂಬ ಚೆನ್ನಾಗಿರುತ್ತೆ madam.
okay sir, single piece courier ಮಾಡ್ತೀರಲ್ವಾ?
Ma'am ಸಿಗುತ್ತೆ ಮ್ಯಾಮ್, ಸಿಂಗಲ್ ಪೀಸಸ್ ಬೇಕಾದ್ರೆ ಸಿಂಗಲ್ ಪೀಸಸ್ ಕಳಿಸ್ಕೊಡ್ತೀನಿ ಮೇಡಮ್.
ಓಕೆ, reseller ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಇಲ್ಲ ಮೇಡಮ್, ಕಾಂಟ್ಯಾಕ್ಟ್ ಮಾಡ್ಬೋದು ಮೇಡಮ್. Resellers ಕಾಂಟ್ಯಾಕ್ಟ್ ಮಾಡಿ, wholesale ಬೇಕಾ wholesale ಸಿಗುತ್ತೆ ಮೇಡಮ್.
Wholesale ರಿಟೇಲ್ ಎರಡು ಅವೈಲಬಿಲಿಟಿ ಇದೆ.
ಎರಡು ಸಿಗುತ್ತೆ ಮ್ಯಾಮ್. ಶಾಪಿಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಮ್ಯಾಮ್ ನಿಮ್ಗೆ ಡಿಸೈನ್ಸ್ ಏನಿದೆ, ವೆರೈಟೀಸ್ ಏನಿದೆ ಅಂತ ಗೊತ್ತಾಗುತ್ತೆ ಮ್ಯಾಮ್.
ಓಕೆ, ಜೆಂಟ್ಸ್ದು ಗಂಡು ಮಕ್ಳದ್ದು ತುಂಬ ಕಡೆ ಪ್ರಾಡಕ್ಟ್ ಸಿಗಲ್ಲ.
ಹಾಂ ಮ್ಯಾಮ್,
ಸೊ ನಿಮ್ಮ ಕಡೆ ಏನಾದರೂ ಅವೈಲಬಿಲಿಟಿ ಇದೆಯಾ ಗಂಡು ಮಕ್ಳದ್ದು?
ಹೌದು ಮೇಡಮ್, ಸಿಗುತ್ತೆ ಮ್ಯಾಮ್. ತುಂಬ ಇದೆ, ಚೈನ್ಸ್ ಇದೆ ನೋಡಿ, ತುಂಬ ಚೆನ್ನಾಗಿರೋ ಚೈನ್ ಸಿಗುತ್ತೆ ನೋಡಿ.
ಓಕೆ ಓಕೆ ಹಾಂ.
ಈ ಥರ ಕಡ ಸಿಗುತ್ತೆ ನೋಡಿ.
ಓಕೆ
ಇದೆಲ್ಲ ಸಿಂಹ ಕಡಗಳು ಬರುತ್ತೆ, ಇದು ಫ್ಯಾನ್ಸಿದು ಬರುತ್ತೆ, ಇದ್ರಲ್ಲಿ ಸಿಂಪಲ್ದು ಬರುತ್ತೆ ಮ್ಯಾಮ್. ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ನೋಡಿ.
ಓಕೆ
ಇದ್ರಲ್ಲಿ ಸ್ಪೆಷಲ್ ಏನಂದ್ರೆ ಈ ಥರದ್ದು ಮ್ಯಾಮ್, ಇದು ಸಿಂಹ ಕಡಗ ಅಂತ ಹೇಳ್ತಾರೆ ನೋಡಿ ಈ ಥರದ್ದು.
ಹಾಂ.
ಇವರು ಪಂಚಲೋಹದ ಮೇಲೆ ಗೋಲ್ಡ್ ಪ್ಲೇಟ್ ಪಾಲಿಶ್ ಮಾಡೋದು ಮೇಡಮ್.
ಓಕೆ,
ನಾರ್ಮಲ್ ಬ್ರಾಸ್ಲೆಟ್ ಎಲ್ಲ ಕಡ ಎಲ್ಲ ಸಿಗ್ತಾ ಇರೋದು ನೋಡಿ. ಇದು ತುಂಬ ಚೆನ್ನಾಗಿ ಬರುತ್ತೆ ಇದು ಹ್ಯಾಂಡ್ ಫಿನಿಶಿಂಗ್, ಅದು ಹ್ಯಾಂಡ್ ಮಾಡಿರೋದು. ನಾರ್ಮಲ್ ಸಿಂಪಲ್ ಬ್ರಾಸ್ಲೆಟ್ಸ್ ಎಲ್ಲ ಸಿಗುತ್ತೆ ಮ್ಯಾಮ್. ಇದು ಗೋಲ್ಡ್ ಏನು ಬರುತ್ತೋ ಸೇಮ್ ಗೋಲ್ಡ್ ಲುಕ್ ಕೊಡುತ್ತೆ ಇದು ಸಿಂಹ ಕಡಗ ಅಂತ.
ಲೇಡೀಸ್ದು ಜೆಂಟ್ಸ್ದು ಎಲ್ಲರದ್ದು ಪ್ರಾಡಕ್ಟ್ ನಿಮ್ಮಲ್ಲಿ ಅವೈಲಬಿಲಿಟಿ ಇದೆ ಸರ್?
ಹೌದು, ಸಿಗುತ್ತೆ ಮ್ಯಾಮ್, ಸಿಗುತ್ತೆ ಮ್ಯಾಮ್, ಎಲ್ಲ ಥರನೂ ಸಿಗುತ್ತೆ.
ಓಕೆ, ತುಂಬ ಶಾಪ್ಗಳಲ್ಲಿ ಸರ್ ಬರೀ ಲೇಡೀಸ್ ಮಾತ್ರ ಸಿಗುತ್ತೆ.
ಇಲ್ಲ, ನಮ್ಮ ಜೆಂಟ್ಸ್ದು ಅವೈಲೇಬಲ್ ಸಿಗುತ್ತೆ ಮ್ಯಾಮ್, ತುಂಬಾ ಸಿಗುತ್ತೆ ಐಟಮ್ಸು.
ಓಕೆ.
ಏನೋ ಜೆಂಟ್ಸ್ ಏನಂದ್ರೆ ಒಂದು ಕಡ ಸಿಗುತ್ತೆ, ಒಂದು ರಿಂಗ್ ಸಿಗುತ್ತೆ, ಚೈನ್ ಸಿಗುತ್ತೆ, ಎರಡು ಮೂರು ಐಟಮ್ ಬರುತ್ತೆ ಅಷ್ಟೇ.
ಓಕೆ, ಲೇಡೀಸ್ದೇ ಜಾಸ್ತಿ.
ಅಲ್ಲ ಏನಂದ್ರೆ ಲೇಡೀಸ್ದೇ ಜಾಸ್ತಿ ಐಟಮ್ಸ್ ಬರುತ್ತೆ. ಪಂಚಲೋದ್ರಲ್ಲಿ ಇನ್ನೂ ಹೊಸ್ದಾಗಿ ತರಿಸಿರೋದ್ರೆ ಗೋಲ್ಡ್ ಮಿಕ್ಸ್ ಮಾಡಿ ಮಾಡೋ ಅಂತ ಐಟಮ್ ಇದು. ಒಂದು five hundred milli gold mix ಮಾಡಿ ರೆಡಿ ಮಾಡೋ ಅಂಥ ಐಟಮು ನೋಡಿ ಮೇಡಮ್. ಇದು ಇಲ್ಲಿರುತ್ತೆ ಸೀಲ್ ಅದು. ಪಂಚಲೋದ್ರಲ್ಲಿ ಹೊಸ್ದಾಗಿ ಮಾಡ್ತಿರೋದು ಇದು ಪ್ಯಾಟರ್ನ್ಸು ಫೈವ್ ಪ್ಲಸ್ ಒನ್ನಲ್ಲಿ ನೋಡಿ. ಇದು ವಿತ್ ಸೀಲೆಲ್ಲ ಬರುತ್ತೆ, ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ಗೋಲ್ಡು ಇದ್ರೊಳಗಡೆ ಏರ್ ಸಿ ಮಾಡೋಂಥದ್ದು ಗೋಲ್ಡ್ ಫಿನಿಶಿಂಗೇ ಬರುತ್ತೆ.
ಗೋಲ್ಡ್ ಫಿನಿಶಿಂಗ್.
ಇದು ನಿಮಗೆ ಆನ್ಲೈನಲ್ಲಿ ನೋಡಿದ್ರೆ ಗೊತ್ತಾಗಲ್ಲ ಮ್ಯಾಮ್, ಶಾಪಿಗೆ ವಿಸಿಟ್ ಮಾಡಿದ್ರೇ ಗೊತ್ತಾಗುತ್ತೆ.
ಹಾಂ. ಓಕೆ
ಪಂಚಲೋದೆಲ್ಲ ಬೇರೆ ರೇಟ್ ಬಂದ್ರೆ ಇದೇ ಬೇರೆ ರೇಟ್ ಬರುತ್ತೆ.
ಓಕೆ
ಇದರಲ್ಲಿ ಎರಡು ಡಿಸೈನ್ ಬರುತ್ತೆ ಮ್ಯಾಮ್, ಇದೊಂದು ಮತ್ತೆ ರೋಪ್ ಚೈನ್ ಒಂದು. ನೋಡಿ ಮ್ಯಾಮ್, ಈ ಚೈನು ನೋಡಿ, ನಿಮ್ಮ ಕೈಲಿ ಇಟ್ಕೊಂಡು ತೋರಿಸಿ ಮ್ಯಾಮ್, ಚೆನ್ನಾಗಿ ಕಾಣಿಸುತ್ತೆ ನೋಡಿ ಮೇಡಮ್. ಇದು ಟೈರ್ ಚೈನು, ರೋಪ್ ಚೈನ್ ಅದು ಮತ್ತು ಇದು tyre chain five plus one ತುಂಬ ಚೆನ್ನಾಗಿ ಬರುತ್ತೆ. ಇದು ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಫೀಲ್. ಅದು ಆರ್ಟಿಫಿಷಿಯಲ್ಕ್ಕೂ ಸ್ವಲ್ಪನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ.
ಹೌದು. ಹ್ಞೂ
ಇದೆಲ್ಲ ಗೋಲ್ಡ್ ಮಿಕ್ಸ್ ಬರೋದು. ಇದು ರೇಟ್ ಎಲ್ಲ ಬೇರೆ ಇರುತ್ತೆ ಮ್ಯಾಮ್. ಶಾಪಿಗೆ ಬಂದಾಗ ಅದು ರೇಟ್ ಕ್ಲೀನಾಗಿ ಗೊತ್ತಾಗುತ್ತೆ.
Okay sir, single piece courier ಮಾಡ್ತೀರಾ?
ಸಿಗುತ್ತೆ ಮ್ಯಾಮ್. ಸಿಂಗಲ್ ಪೀಸಸ್ ಬೇಕಾ ಸಿಂಗಲ್ ಪೀಸಸ್ ಡಿಸ್ಪ್ಯಾಚ್ ಮಾಡ್ಕೊಡ್ತೀವಿ ಮೇಡಮ್.
ಓಕೆ.
ನಿಮ್ಗೆ ಅಂಗಡಿಗೆ ಬಂದು ನೋಡಿದ್ರೆ ಬೆಸ್ಟ್ ಮೇಡಮ್, ಯಾಕಂದರೆ ಫಿನಿಶಿಂಗ್ ನೋಡ್ಬೋದು.
ನಿಮ್ಮದು ವಾಟ್ಸಪ್ ಗ್ರೂಪ್ ಏನಾದ್ರು ಇದೆಯಾ ಸರ್?
ನಮ್ಮ ವಾಟ್ಸಪ್ ಗ್ರೂಪ್ ಈ ಥರ ಮೇಡಮ್, ನಾವು ವಾಟ್ಸಪ್ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡ್ತೀವಿ ಮೇಡಮ್. ಗ್ರೂಪ್ ಈ ಥರ ಮಾಡಿರಲ್ಲ ಮೇಡಮ್, ಯಾಕಂದ್ರೆ wholesale ಇರೋದ್ರಿಂದ ಗ್ರೂಪ್ ಮೆನ್ಷನ್ ಮಾಡೋಕ್ಕಾಗಲ್ಲ madam.
ಅಪ್ಡೇಟ್ ಮಾಡ್ತೀರಾ? ಹಾಂ. Okay, insta I D ಇದೆ ಅಲ್ವಾ ಸರ್ ನಿಮ್ಮದು?
ಇನ್ಸ್ಟಾ I D ಇದೆ ಮೇಡಮ್, ನಮ್ದು ಇನ್ಸ್ಟಾ I D ಇದೆಯಲ್ಲ, ಅದ್ರಲ್ಲಿ ಬೇಕಾದ್ರೆ ನಿಮ್ಗೆ ಎಲ್ಲ ಡಿಸೈನ್ಸು ಸಿಗುತ್ತೆ.
okay, ಅದರಲ್ಲಿ
ಸ್ಕ್ರೀನ್ ಶಾಟ್ ತೊಗೊಂಡು ನೀವು ನಮಗೆ ಕಳಿಸಿದ್ರೆ ನಾವು ರೇಟ್ ಏನಿದೆ ಕಳಿಸ್ಕೊಡ್ತೀವಿ ಮೇಡಮ್.
ಓಕೆ. ಹಾಂ.
ರೇಟ್ ಏನಿದೆ ಕಳಿಸ್ಕೊಡ್ತೀವಿ.
ಓಕೆ, ಕೊರಿಯರ್ ಫೆಸಿಲಿಟಿ ಇದೆ ಸರ್?
ಇದೆ ಇದೆ ಮೇಡಮ್. ಶಿಪ್ಪಿಂಗ್ ಎಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ, ಮಾಡ್ಕೊಡ್ತೀನಿ ಅಂತಂದರೆ ಎಲ್ಲಾದರೂ ಅದರಲ್ಲಿ ಬರ ಮಾಡ್ಬೋದು ಮೇಡಮ್.
ಓಕೆ ಸರ್, ರೀಸೇಲ್ ಮಾಡೋರು ಬಂದು ಪರ್ಚೇಸ್ ಮಾಡ್ಬೋದು ನಿಮ್ಮ ಕಡೆ?
Resellers ಬೇಕಾದ್ರೆ resellers ಬಂದು ಪರ್ಚೇಸ್ ಮಾಡ್ಬೋದು, ಅವ್ರಿಗೂ ಸಿಗುತ್ತೆ ಮೇಡಮ್.
Okay
ಅಂಗಡಿಯವ್ರು ಬೇಕಾದ್ರೆ ಅಂಗಡಿಯವ್ರಿಗೂ ಸಿಗುತ್ತೆ ಐಟಮ್, ಆ ಥರ ಸಿಗುತ್ತೆ.
okay, thank you sir.